ಏ ಮನೋ ಮಂಜು ಬ್ಯಾಟನ್ನೇ ಸಂಜಯ್ ಮೇಲೆ ಇದ್ದಾರೆ.
ಬ್ಯಾಟನ್ನಲ್ಲಿ ಇಲ್ಲಿ ಮೇಲೆ.
ಪೈನ.
ಹೀರೋಗಳೆಲ್ಲ ಗೆಡ್ಡ ಬಿಡ್ತಾರೆ.
ಹನುಮೇಶ್ ಸರ್, ಸ್ವಲ್ಪ ಮುಂದೆ ಬನ್ನಿ.
ಶ್ರೀನಿವಾಸಪುರ ತಾಲೂಕಿನಿಂದ ಎರಡು ಮತಕ್ಷೇತ್ರಗಳಿದ್ದು ಹಾಲು ಉತ್ಪಾದಕ ಸಹಕಾರ ಸಂಘದಲ್ಲಿ ಅಡ್ಗಲ್ಲು ಕ್ಷೇತ್ರಕ್ಕೆ KK ಮಂಜುನಾಥ್ರವರು, ಯಲ್ದೂರು ಕ್ಷೇತ್ರಕ್ಕೆ ನಮ್ಮ ಹನುಮೇಶ್ವರರು ಅಂತ ರಮೇಶ್ ಕುಮಾರ್ ತೀರ್ಮಾನ ಕೊಟ್ಟಿದ್ದರಿಂದ ಎಲ್ಲರ ಅಭಿಪ್ರಾಯ ಪಡೆದು ಎಲ್ಲ ಡೆಲಿಗೇಟ್ಸು ಕರೆದು ಮೀಟಿಂಗ್ ಮಾಡಿ ಎಲ್ಲರ ಅನುಮೋದನೆಯಂತೆ ಎಲ್ಲರ ಸಹಕಾರದೊಂದಿಗೆ ಅವರು ಅನೌನ್ಸ್ ಮಾಡಿದ್ದಾರೆ. ಅವರ ಒಂದು ಆದೇಶವನ್ನು ನಾವೆಲ್ಲರೂ ಶಿರಸಾವಹಿಸ್ತೇವೆ, ನಾವು ಪಾಲಿಸ್ತೇವೆ. ಯಾವುದೇ ಕಾರಣಕ್ಕೂ ನಾವು ಎರಡೂ ಸೀಟನ್ನು ನಾವು ಗೆಲ್ಲಬೇಕು ಅಂತಕ್ಕಂಥದ್ದು ನಮ್ಮ ನಾಯಕರ ಆದೇಶ. ನಾವೆಲ್ಲ ನಾಯಕರು ಇವತ್ತು ಒಗ್ಗಟ್ಟಾಗಿ ಇಲ್ಲಿಗೆ ಹಿರಿಯರು, ಕಿರಿಯರು, ದೊಡ್ಡ ಎಲ್ಲರೂ ಸೇರಿ ಬಂದಿದ್ದೇವೆ. ಎಲ್ಲರೂ ಸೇರಿ ಇಬ್ಬರನ್ನು ನಾವು ಗೆಲ್ಸ್ಕೊಂಬರೋ ಇದು ನಾವು ಪಣ ತೊಟ್ಟು ಎರಡು ಸ್ಥಾನವನ್ನು ನಾವು ರಮೇಶ್ ಕುಮಾರ್ ಅವರಿಗೆ ಗೆಲ್ಲಿಸ್ಕೊಡ್ತೀವಿ ಅಂತ ಈ ಮುಖಾಂತರ ಹೇಳ್ತೇವೆ.